ತಮ್ಮ ರಾವಣ ಇದ್ದವ ತಪ ಮಾಡತ್ತಿದ್ವ
ಅವಾಗ
ಪರಮಾತ್ಮ ಮಾತ್ರ ಅವನ ಭಕ್ತಿಗೆ ಮೆಚ್ಚಾನೋ ಹಿಂಗ.
ಹಿಂಗ
ಭಕ್ತಿಗೆ ಮೆಚ್ಚಿ ಬಂದ ಕೇಳತಾನ ರಾವಣಗ,
ನನಗ
ಏನ್ ನಿನ್ನ ಭಕ್ತಿಗೆ ಮೆಚ್ಚಿನಿ ನಾನು, ಏನ ಕೇಳ್ತಿ ಕೇಳ.
ಈಗ ಹೌದುವಾ.
ಎಷ್ಟ ಅಂದ ಬಳಕ ರಾವಣ ಒಂದ ಹೇಳ್ಯಾನ, ನಿನ್ನ ಹೆಂಡತಿ ಪಾರ್ವತಿ ಬೇಕ ಕಳಸಪ್ಪ ಈಗ.
ಅವಾಗ ಆಗ ಗಾಗೆ ಆಗ
ಪರಮಾತ್ಮ ದೊಡ್ಡವಿದ್ರ ಮಾಡ್ಕೊಂಡು ಹೆಣ್ತೀನಿ ಯಾಕ?
ಕೋಟಿ ಹೌದಲ್ಲ, ಖರೆ ಇದ್ಲ ದೊಡ್ಡವಲ್ಲ,
ಹಾ, ನಮ್ಮದು ಐತು ವಾದ. ಪರಮಾತ್ಮ ದೊಡ್ಡವ ಮಾಡ್ಕೊಂಡು ಹೆಣ್ತಿನ ಮತ್ತವ ಕೇಳನ್ಲೆ ಕಳಿಸೇ ಬಿಡುದ.
ಹಂಗ್ಯಾಕ್ ಮಾಡ್ತೀರಿ ಮಾಸ್ತರ?
ಯಾಕ್ರಿ ಮದ್ರಿ ಪರಮಾತ್ಮ ವಾಜ್ಯಾಗ್ಯಾವನ್ರಿ ಕೈಲಾಸದಾಗ?
ಪಿಟೀಲ್ ಮಾಸ್ತರ, ಸೂರ್ಯನ ಮಾಸ್ತರ.
ಇದು ಹೆಂಗದ ನೋಡು ಮಾಯ, ಮಗಲಾಗಟ್ಟ ಕುಂಡ್ರದಲ್ದ ನೆತ್ತಿ ಮ್ಯಾಲ ಸಹಿತ ಕೂತೈತಿ ಬಿಟ್ಟಿಲಿದ.
ಹಾ ಹೆಂಗ್ರಿ? ಖರೆ ಖರೆ ಇದ್ಲ ಇವ.
ಅಂತ ಪರಮಾತ್ಮಗ ನೆತ್ತಿ ಮ್ಯಾಲ ಕಾಲ ಕೊಟ್ಟು ಕೂತೈತಿ.
ಹಾ ಕೂತಾಳ,
ಒಂದು ಟೈಮದೊಳಗೆ ಎದಿ ಮ್ಯಾಲ ಕಾಲ ಕೊಟ್ಟು ನಿತ್ತೈತಿ, ಬೇಕಂದ್ರ ತೊಡಿ ಮ್ಯಾಲ ಸಹಿತ ಕೂತೈತಿ.
ನಿತ್ತಾಳ. ಹೌದು ಹೌದಲ್ಲ.
ಇದು ಮಾಯಾದ ಜಾಲ ಬಾಗಪ್ಪಜ.
ಯಾರಿಗೆ ಹರಿ ಬ್ರಹ್ಮದಗಳು ಬಿಟ್ಟಿಲ್ಲ ಇದು ಮಾಯ.
ಬಾಗಪ್ಪಜ ನಿನಗ್ರೇನು ಮಾಯಾ ಬೇನ ಬಿಟ್ಟೈತೇನ?
ಏ ಅವ್ರಿಗೆ ಬಿಟ್ಟಿಲ್ಲ.
ಮನ್ಯಾಗ ಆಯಿ ಅದಾಳ ನನ್ಲಿ ಮೈ ಮೇಗಿನ ಹಂಗಿ ಇಸ್ತ್ರಿಯಾಗಿ ಬಂದಾವ 3-4 ಮಂದಿವು.
ಆ ಕರೆ ಐತ್ರಲ್ಲ, ಇರ್ಲಿಕ್ಕಂದ್ರೆ ಏನಾಗ್ತಿತ್ತ?
ಇರ್ಲಿಕ್ಕಂದ್ರನ ತಿಪ್ಪ್ಯಾಗ ಬಿದ್ದು ಹಂದಿಯಾಗಿ ಬರ್ತಿದ್ರಿ ಇಲ್ಲಿ.
ಹೌದು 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 ಹೌದು, ಕರೆ ಐತಿ.
ಹಂದಿ ಹತ್ರ ನಿಮಗೆ ಹತ್ತಿದ್ದಿಲ್ಲ, ನೀವು ನನಗೆ ಅಂದ ಬಳಕ ಅಲ್ಲಾಕತ್ತೀನಿ.
ಹೌದಲ್ಲ, ಹೌದ್.
ಹಾ, ಅದಕ್ಕ ಮನುಷ್ಯ ನೋಡು ಮನ್ಯಾಗ ಆಕಿ ಅದಾಳ ಅವ್ವನ ಅಂಟ್ಲಿ ಮತ್ತೊಂದು ಮಾತು ಹೇಳ್ರವ್ರ, ಮಾಕೆ ಕದಮಕ್ಕೆ ನೀಚೆ ಜನ್ನತ್ ಹೇ ಅಂತೇಳಿ ಮಗ ಬರ್ದಾನತ್ತ.
ಹಾ ಹೆಂಗ್ರಿ? ಏನಂತ ಹೇಳ್ತಾರಿ? ಹಾ ಹೌದು ಹೌದು.
ಎದಕ್ಕೆ ಬರ್ದತ್ತ?
ಎದಕ್ರಿ?
ಮಗನ ಮುಕ್ಳಿ ತೊಳೆದಳತ್ತಾಕಿ ಅವ್ವ.
ಹಾ
ಬಾಗಪ್ಪಜ ಮಗನ ಮುಕ್ಳಿ ತೊಳೆಂಡ್ಲೆ ಮಗ ಬರ್ದಾನ ಅಂತ ಹೇಳಿದಿ.
ಹಾ ಹೌದು.
ಮತ್ತ ಹುಟ್ಟಿದ ಬಳಕ ನಿಮ್ಮ ಮುಕ್ಳಿ ನೀವ ತೊಳ್ಕೊಂಡ್ರೆ ಒಮ್ಮೆ?
ಹಂಗೆ ಏ ಹತ್ತಾಳ ಅವ ಅವ ಹತ್ತಾಳ.
ಅವ ಹತ್ತಿಲ್ಲ ನಿಮ್ಮ 3 ಮಂದಿಗೆ. ಹಾ, ಆಕೆ ಎದ್ದಳನ ಅಂಟ್ಲೇನ ನೀವ ಇಲ್ಲಿಸ್ತಕ ಉಂಡ ತಿಂದ ಆಗಿ ಇಲ್ಲಿ ಬರ್ಬೇಕಾಗೈತಿ.
ಹಾ ಹೌದು, ಹಾಡ್ಲಕ್ಕ
ಆಕೆ ಜರ್ಕರ್ ಇದ್ದಿರ್ಲಿಕ್ಕಂದ್ರನ ನೀವು ಮಾಡಿದ ನೀವ ತಿಂದ ಮಾತ್ರ ತಲೆಗೆ ಒರೆಸ್ಕೋಬೇಕಾಗ್ತಿತ್ತ.
ಏನಾಗ್ತೈತ್ರಿ? ಹ್ಞೂ, ಅದಕ್ಕೆ ಹೇಳ್ಯಾರಲ್ಲಮ್ಮ, ನೀ ಮಾಡಿದೆ ನೀನೇ ಉಣು.
ಹಂಗ ಆಕೆ ಇದ್ದಳು, ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಹಾ ಕರೆ ಹೌದವ.
ಯಾಕ ಮತ್ತ ಮಗನೂ ಒಂದು ಗಣಸ, ಅಪ್ಪನೂ ಒಂದು ಗಣಸ.
ಗಂಡಸಲ ಗಂಡಸರ್ಲೆ
ಬಾಗಪ್ಪಜ ನೀನು ಒದರ್ಲತ್ತಿದಿ, ನೀನು ಅವನ ಯಾಕ ಮತ್ತ ಯಾಕೋ ಮಗನ ಅವಂದ್ ಯಾಕ ಮತ್ತ ಅವಂದ್ ಯಾಕ ಬರದ್ರಿ?
ಅವನು ಹಾ ಹಾ ಬರಿಬೇಕಾಗಿತ್ತಲ್ಲ ಮೊದಲ.
ಅಪ್ಪಂದ ಬರಿಬೇಕಾಗಿತ್ತು. ಬಾಪಿಗೆ ಪಾವಕೆ ನೀಚೆ ಜನ ತನ್ಬೇಕಾಗಿತ್ತು.
ಇಲ್ಲ ಏ ಅಮ್ಮ ಹೆಚ್ಚನಕ್ಕೆ ತಗೊಂಡ ನಾವು.
ಅಮ್ಮನ ಯಾಕೆ ತಗೊಂಡ್ರೆ? ಅವ್ವ ದೊಡ್ಡಕ್ಕಿದಾಳ, ಜಗತ್ತ ತೋರ್ಸ್ಯಾಳ.
ಹಾ ಜಗತ್ತ ತೋರ್ಸಾಳ. ಹಾ
ಜಗ ಹೆಂಗೈತಿ ಅನ್ನೋದು ಕಣ್ಣಿಗೆ ಕಾಣಿಸ್ಯಾಳ.
ಹೌದಲ್ಲ.
ಹುಟ್ಟಿದ ಕೂಸ ಡೈರೆಕ್ಟ್ ಭೂಮಿ ತಲಿ ಮ್ಯಾಗ ಬೀಳ್ತದ.
ಹೌದು ಹೌದು.
ಕಣ್ಣು ತೆರೆದು ನೋಡಿದ ತಕ್ಷಣ ಭೂಮಿ ತಾಯಿ ಕಾಣ್ತಾಳ.
ಹೌದಲ್ಲ.
ಅವಾಗ ನಿಮ್ ಪರಮಾತ್ಮ ಎಲ್ಲಿ ಕಂಡಾನ?
ಹಾ, ಇಲ್ಲ ಇಲ್ಲ.
ಹುಟ್ಟಿದ ಕೂಸಿಗೆ ಬಾಗಪ್ಪಜ್ಜ, ನೀನ ಹುಟ್ಟಿದ ತಕ್ಷಣ ನಿಮ್ಮ ಅಪ್ಪ ಕಂಡಾನ?
ಹಾ. ಇಲ್ಲ.
ಇದು ಬಹಿರಂಗದಾನ ಅಪ್ಪ ಬ್ಯಾರೆ.
ಹಾ.
ಇದು ಒಳಗೆ ಡೆಲಿವರಿ ನಡ್ಲಾಯ್ತಂದ್ರ ಹೊರಗೆ ಬಾಗಲನ ಕಾಯ್ತಿರ್ತತಿ, ಏನಾತೋ ಏನ ಬಿಡ್ತೋ.
ಈ ಅಪ್ಪ ಬಹಿರಂಗದಾನ ಅಪ್ಪ.
ಈ ಅಪ್ಪದ ಕೇಳತ್ತಿಲ್ಲ.
ಇದನ್ನ ಇಲ್ಲ ಅಲ್ಲಿ
ಪರಮಾತ್ಮ ದೊಡ್ಡವ ಅಂತ ಹೇಳಲ.
ಹೌದಲ್ಲ.
ಹುಟ್ಟಿದ ಕೂಸ ಭೂಮಿಗೆ ಹಣಿ ಹಚ್ಚಿ ಬೀಳ್ತದ.
ಹಾ. ಖರೆ ಐತ್ಲ.
ಭೂಮಿಗೆ ಹಣಿ ಹಚ್ಚಿದ ತಕ್ಷಣ ಕಣ್ಣು ತೆರೆದು ನೋಡ್ರ ಭೂಮಿ ತಾಯಿನ ಕಾಣ್ತಾಳ ಮೊದಲ.
ಹೌದು ಬ.
ಇದ್ರಾಗ ನಿಮ್ಮ ಪರಮಾತ್ಮ ಎದಕ್ ಕಂಡಾನ?
ಏನ್ ಪಾಲನ ಇಲ್ಲಿ ಇವ್ರದ್ದು ಏನು?
ಏನೈತಿ ನಿನ್ನ ಪಾಲ?
ನಾಲ್ಕು ಮಂದಿ ಇದೆಯಲ್ಲ ನೈಕತ.
ಇನ್ನ ನಂದ ಪಾಲ ಐತಿ ನೋಡಿ ನಿನ್ನ ಒಳಗ.
ಏ ಯಾವತ್ತು ಸದಿಕಾಲ.
ಈಗೇನು ಸಾವರಿ ಸೀರಿ ಉಟ್ಟರ್ಲೇ ಇದು?
ಹಾ.
ಈ ಸಾವರಿ ಸೀರಿ ನಂದೈತಿ ಇದು.
ನಮ್ದೈತಿ.
ಕರೆ ನೀವು ಮುಂದಿನ ಸಂಧಿ ದೊಡ್ಡವ್ರಾದ್ರೆ ಏಳು ಪದರ ಚರ್ಮ ನಮಗ ನಮಗ ತೆಗೆದು ಕೊಟ್ಟು ಹಾಡಿಕೆ ಮಾಡ್ರಿ.
ಹಾ, ಏನ್ ಮಾಡ್ಬೇಕು? ಮತ್ತ ನಮ್ ಚರ್ಮ ನಮಗ್ ಕೊಟ್ರೆ ಇವೇನ್ ನಿಂದಿರ್ತಾನ?
ಎಲ್ಲಿ ಯಾಕೆ ನಿಂದ್ರವಲ್ಲ, ಯಾಕೆ ನನಗೇನ್ ಮಾಡೋದು?
ಹಿಂಗತ್ರೆ.
ಅದಕ್ಕ ಪರಮಾತ್ಮ ಸಹಿತ ತನ್ನ ಮಾಡ್ಕೊಂಡು ಹೆಂಡತಿ ಪಾರ್ವತಿನ ಮತ್ತೊಬ್ಬರ ಕೈಯಾಗ ಕೊಟ್ಟು ಕಳ್ಸ್ಯಾನ.
ಹೌದು. ಹೌದವ.
ಇದ ಗೋಕರ್ಣ ಲಿಂಗ ಸ್ಥಾಪನೆ ಆಗೋ ಮುಕ್ಕಟ್ಟದಾಗಿದೆ ಯಾವಾರ.
ಕರೆ ಐತ್ರಲ್ಲ.
ಅದಕ್ಕ ಇದು ಅಲ್ಲದ ಮತ್ತೊಂದು ಮಾತು ಹೇಳತ್ತೆ.
ಹಾ. ಮತ್ ಯಾವ ಮಾತ್ರಿ ಅವ?
ಯಾವ ಸೀರಿ ಈ ಹಿಂತಿಂತವ್ರೆಲ್ಲ ಸೀರಿ ಉಟ್ಟಾರ.
ಹಾ. ಕರೆ ಐತ್ಲ.
ಮತ್ತ ಇದು ಅಲ್ಲದ ಇದ ಕಲಿಯುಗದೊಳಗ ಅವರೆಲ್ಲ ಆ ಕಡೆ ಉಟ್ಟಾರ.
ಮತ್ತೇನ್ರಿ? ಹಾ, ಮತ್ಯಾರು? ಹಾ.
ಈ ಕಲಿಯುಗದೊಳಗ ಇನ್ನಾದ್ರೂ ಒಂದ್ ದಗದ್ ನಡೀತದ್ರಿಪ್ಪ.
ಹ್ಯಾಂಗ್ರಿ?
ಇದ ಬಬಲಾದಿ ಒಳಗನ ಸದಾಶಿವಮುತ್ಯನ ತೇರಿ ಎಳಿತದ.
ಹಾ, ನಮ್ಮ ಹೌದಲ್ಲ.
ತೇರಿ ಎಳಿಬೇಕಾದ್ರೂ ಹಂಗ ಎಳೆಯಂಗಿಲ್ಲ.
ಹ್ಯಾಂಗ ಎಳಿತೈತ್ರಿ?
ಅಲ್ಲಿ ಆದ್ರೂ ನಮ್ಮ ಅವನ ಪಡಿಕೆ ಬೇಕ.
ಬೇಕರ್ಲೆ.
ಹೇಳ್ತಾನೆ ಕೇಳ ಬಾಗಪ್ಪಜ.
ಹೇಳಿ ಹೋಗ್ಬಿಡ್ಬೇಡಿ.
ಇದು ಅಲ್ಲದ ಕಲಿಯುಗದೊಳಗ ಬಬಲಾದಿ ಊರ
ಒಳಗ. ಹೌದವಾ.
ಏ ಸದಾಶಿವ ಮುತ್ಯನ ತೇರ ಎಳಿತದ್ರಿ.
ಹಿಂಗ
ತೇರ ಎಳಿಬೇಕಾದ್ರ ಮರ್ಮ ಒಂದ ಐತಿ
ಇದ್ರಾಗ.
ತೇರ ಎಳಿಬೇಕಾದ್ರ ಹಂಗ ಎಳಿವದಿಲ್ಲೋ
ಇದ್ರಾಗ.
ಏ ತೇರಿನ ಮ್ಯಾಲ ಕಳಸ ಐತಿ, ಕಳಸಕ್ಕ ಕೇಳಿ.
ಈಗ ಏನಾಯ್ತ್ರವಾ?
ನಮ್ಮ ಚಂದ್ರ ತಾಯಿ ಸೀರೆ ಸುತ್ತ
ತೈತೆ ಇದ್ರಾಗ.
ಆ ಮ್ಯಾಲ ತೇರ ಎಳಿತೈತೋ
ನೋಡಿ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಎಲ್ಲಿ ಆದ್ರೂ ಸೀರೆ ಬಿಟ್ಟಿಲ್ಲ ಕೇಳಯಪ್ಪ ಬಾಗಪ್ಪ.
ರಾಜ ಬಬಲದ ಸುಖ ಅವಾಗ
ಸುಳ್ಳ ಪಾಪ ಯಾಕ ಅನತಿ ಸಂಕದ ಊರಾಗ.
ಊರಾಗ. ಆ.
ನೀನು ಅಪ್ಪ ಆಗ್ಬೇಕಾದ್ರ ಅವ್ವ ಬೇಕೋ ಮಗಲಾಗ.
ಈಗ ಆ.
ಮುತ್ಯ ಆಗ್ಬೇಕಾದ್ರ ಆಯಿ ಬೇಕೋ ನಿನ್ನ
ಮಗಲಾಗ. ಆ.
ಏ ಅಪ್ಪ ನೀನು ದೊಡ್ಡವಿದ್ರ ನಿನ್ನ ಮನ್ಯಾಗ ಆಗುವದಿ
ಏತು ಹೌದವ್ವ.
ಏ ನಮ್ಮ ಮನೆಗೆ ಯಾಕ ಬಂದಿ ಆಗಿನ ಗಳಿಗೆ ತಮ್ಮ ದೊಡ್ಡಕ್ಕೆಂತ ತಿಳಿದ ಬಂದಿ ನನ್ನ ಮನೆಯ.
ಹೇಳಪ್ಪ ನನಗ. ನಿನ್ನ ಮನೆಗ ಹಾಗೆ ಆಗ ಗಾಗೆ ಆಗ
ಆ ಅಪ್ಪ ದೊಡ್ಡವ.
ಹಾ, ಅಪ್ಪ ದೊಡ್ಡವಲ್ಲ.
ಅಪ್ಪ ಏನ ಹಂಗ ಬಿದ್ದ ನನ್ನ ಬುಗುಲ ಅಂತ ಬಿದ್ದ ನನ್ನ ತೆಳಗ.
ಏನ್ ಕಾಪಿಗತಿ ಬಿದ್ರು?
ಆ ಹಾ, ಅಪ್ಪ ಆಗ್ಬೇಕಾದ್ರೂ ಅವ್ವ ಬೇಕ.
ಏ, ಮೊದಲ ಅವು ಬೇಕಲ್ಲ.
ಬಾಗಪ್ಪಜ್ಜ ಅಂತರಂಗದೊಳಗಾದ್ರೂ ನೀನಾಗೆ ಬಂದದಿ, ಬಹಿರಂಗದೊಳಗಾದ್ರೂ ನೀನಾಗೆ ಬಂದದಿ.
ಹೌದಲ್ಲ. ಹೆಂಗ್ ಬಂದಾನ್ರಿ?
ಅದು ಹೆಂಗ?
ಹೆಂಗಿವ?
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಮಸಬಿನಾಳ ವಿದ್ಯೆ ಮಸಬಿನಾಳ ಆಯಿ ಬೇಕಂತ ಹೇಳಿ ಬಾಗಪ್ಪಜ್ಜ ಬೇಕಾದ್ರೆ ಹಾನಿ ಮಾಡಿಸಿ ಕೇಳ್ರಿ ಅವನು.
ಕರ್ಕೊಂಡು ತುಂಬಿಕೋಡ. ಏ, ಕರೇನ ಇದ್ದದ.
ಏನ್ ಅವನ ಸಂದ ಬರ್ತತ್ಲೆ, ಹಾನಿ ಮಾಡಿಸಿ ಕೇಳ್ರಿ ಮುತ್ಯ.
ಹಾ.
ನಾ ಬೇಕಂತ ಹೇಳಿ ನನ್ನ ಮನೆಗೆ ಇವನಾಗೆ ಬಂದಾನ.
ಏ, ಇವರೇ ಬಂದಾರಲೆ.
ಕರೆ ನಾನಾಗೆ ಫೋನ್ ಅದು ಏನು ಹಚ್ಚಿಲ್ಲ ನಿನಗ, ಟಪಾಲ್ ಕಳಿಸಿಲ್ಲ, ಮದ್ರಿ ಅಜ್ಜ ಬೇಕಂತ ಕೈಕಾಲು ವರ್ಷಾಡಿ ಹತ್ತಿಲ್ಲ.
ಇಲ್ಲ. ಇಲ್ಲ. ಇಲ್ಲ.
ನೀನಾಗೆ ನನ್ನ ಮನೆಗೆ ಬಂದ ಬಳಕ ಏನೋ ಮನೆಯಾಗ ನಿನ್ನ ನಾ ನೋಡಿದ ಬಳಕ ಏನೋ ಎಸ್ ಅಂದಾಗ ಹೊರಗ ನಿಂದ ಎಸ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಗಾಡಿ ಲೇಕತ್ತಿರ ಮದರಿ ಗರ್ಕೋ.
ಹಾ. ಮನ್ಯಾಗ ಏನಾತ್ರಿ? ಹಾ. ಎಸ್ ಮುಂದೆ ಎಸ್ ಅಲ್ಲ. ಇರ್ಲಿಕ್ಕಂದ್ರ ಹಾ, ಅಜ್ಜ ಬಾಗಪ್ಪ ಅಜ್ಜ, ಆಯಿ ಕಡೆ ಬರ್ಬೇಡ ನೀ.
ಅವ್ನ್ ಬಾಗಪ್ಪಜ್ಜಾಗ ಒಂದು ಭ್ರಮೆ ಬಡದದ.
ಹೆಂಗ್ಯವ?
ಆಯಿ ಬಾಳ ಕಮ್ಮಿ ಅದಾಳ ಅಂತ ಹೇಳ್ತಾನವ.
ಹಾ, ಹೇಳ್ತಾನ್ರಲೆ.
ಹಂಗಿಲ್ಲದ.
ಹೆಂಗ್ರಿ?
ಆಯಿ ಬಾಳ ಕಮ್ಮಿ ಅದಾಳ ಅಂದ್ರ ಹಂಗಿಲ್ರಿ ಬಾಗಪ್ಪಜ್ಜ.
ಹಾ, ಹೆಂಗ್ಯವ?
ಈಗ ಭೂಮಿ ತಲೆ ಮ್ಯಾಗ ಒಂದೊಂದು ಸಿಗ್ನಲ್ ನಡ್ಲೈತೆ ಗೊತ್ತೈತಿ ನಿಮಗಿನ?
ಏ, ಹಾಗ್ಯಾವ್ರಲೆ.
ಬಾಳ ದೂರ ಬೇಡ, ನಮ್ಮ ಮನ್ಯಾಗ ಮೂರ್ ಅಂಕಣ ಮನಿ ಐತಿ.
ಹಾ. ಐತ್ರಲೆ.
ಆಯಿ ಕಮ್ಮಿ ಅದಾಳ ಮುತ್ಯ ದೊಡ್ಡವನ ಇವ್ರು ಹೇಳತ್ಯಾರ.
ಆ ಅಜ್ಜ ಹೇಳ್ತಾನಲ್ಲ ಈ ಮುತ್ತೆ.
ಆ ಹಂಗ ಮೂರ್ ಅಂಕಣ ಮನಿ ಐತಿ.
ಹಾ. ಐತಿ.
ಒಳಗಿನ ಕೋಲೆದಾಗ ಆಯಿ ಕೂತಿತ್ತ, ಹೊರಗಿನ ಕೋಲೆದಾಗ ನಮ್ಮ ಮದರಿ ಅಂತ ಮುತ್ಯ ಕೂತಿತ್ತ.
ಹೌದು. ಮುತ್ತೆ ಕೂತಿದ್ದ.
ಆದ್ರ ಅಲ್ಲಿ ದಗದ್ ಬೇರೆ ಇತ್ತ.
ಅಲ್ಲಿ ಹೆಂಗ?
ಅಲ್ಲಿ ಒಂದ್ ಹೆಂಗ ಅಜ್ಜ ದೊಡ್ಡ ಮತ್ತ ಅವ್ರ ತರುವ ಆಯಿ ದೊಡ್ಡಕ್ಕಿತ್ತು ನಾವು ಅಲ್ಲತ್ತಿದೀವಿ.
ಹೆಂಗ ತಂಗಿ? ಹೌದು, ಹೌದಲ್ಲ.
ಆ ಒಳಗಿನ ಕೋಲೆದಾಗ ಆಯಿ ಇತ್ತು, ಹೊರಗಿನ ಕೋಲೆದಾಗ ಮುತ್ಯ ಇತ್ತ.
ಹೌದು. ಹೌದ್ರಿ.
ಅಲ್ಲಿ ಒಂದ್ ದಗದಾಗ್ತಿತ್ತಪ್ಪ.
ಏನಾಗ್ತೈತ್ರಿ?
ಈ ಆಯಿ ಗೋಣಿ ಹೆಂಗ ಮಾಡ್ತಿತ್ತು
ಹೆಂಗ ಮಾಡ್ತಿದ್ದ ಆಯಿಗೋಣ? ಬಾ ಬಾ.
ಅದ್ ತಿಳ್ಕೊತಾರ ಬಿಡು, ನೀ ಯಾಕೆ ಹೇಳ್ತಿ ಅದನ್ನ?
ಇಲ್ಲ ಇಲ್ಲ, ನಾನು ಹಂಗ ಮೂಕಾಳ.
ಆಯಿ ಗೋಣಿ ಹಿಂಗ ಮಾಡ್ತಿತ್ತ, ಮದ್ರಿ ಅಜ್ಜ ಕೂತಿದ್ಲ ಹೊರಗೆ.
ಮಾಡ್ತಿದ್ದು. ಆ ಮುತ್ಯಾನ ಗೋಣ ನಾವು ಅಲ್ಲಿ ಎತ್ತಿದ್ದೆವು. ಹೌದು.
ಅಂದಾಗ ನಾನೇ ಈ ತರ ದೂರ ಕೂತು ನೋಡಿ ನಾನು ಬಿ ಅಲ್ಲ ಅಯ್ಯ ನಿನ್ನ ಗೋಣರೆ ಹಿಂಗ ಮಾಡ್ಲತೈತಿ, ಮುತ್ತೆ ಅಂದ್ರೆ ಹಿಂಗ ಹತ್ತೈತಿ.
ಹಾ, ಆಯಿ ಏನತ್ತಿದ್ರು? ಹಾ. ಹೌದಲ್ಲ. ಹಾ. ಮಾಡ್ತೈತಿ. ಒಲೆ ಒಲೆ ಹತ್ತೈತಿ.
ಯಾಕಾತ ಕೇಳಿದಾಗ ಆಯ್ ಅಂದಳು, ಏ ತಂಗಿ, ಮುದಕ ಹರಿ ಇದ್ದಾಗ ಬಾಳ ಜಿಗಿದಾಡಿತ್ತ, ಈಗ ಬಾ ನಿನ್ನ ನೋಡ್ತನತ್ತು ನೋಡ್ತನತ್ತನು ನಾವು ಅಲ್ಲ ನಂದು ಉಳ್ದಿಲ್ಲ ಅಲ್ಲ ಕತ್ತೈತಿ ನೋಡ ಮುದಕ.
ಅಂದಾಗ ಏನಂತ ತಂಗಿ? ಹಾ. ಬಾಳ ಕಾಡೈತಿ. ಹಾ. ಎಲ್ಲ ಸುಟ್ಟು ಹೋಗೈತಿ.
ಸುಮ್ಮಕೊಂಡ್ರು.
ಇಲ್ಲ ಇದು.
ಅದಕ್ಕ ಬಾಗಪ್ಪಜ ಇದು ಸುಮ್ ಏನ ಒಂದ ಮನರಂಜನೆಗಾಗಿ ಹೇಳಿದ್ಯಾನ, ಶಾಸ್ತ್ರ ಪುರಾಣ ಅಲ್ಲ.
ಅಲ್ಲಲ್ಲ.
ಆದರೂ ಅಂತರಂಗದೊಳಗಾದ್ರೂ ಒಂದು ಮಾತು ಹೇಳ್ಯಾರ.
ಹಾ.
ಇನ್ಕ ನೋಡು, ಸಖಿ ಒಳಗೆ ಹೇಳ್ಯಾರ.
ಏನಂತ್ರಿ?
ಎಂಟ ಪಾಲಿನ್ಯಾಗ ಒಂಟ ಪಾಲದವ ನೀ ಹೆಂಗ ಹೆಚ್ಚಾಗತಿ?
ಹೌದು ಹೌದ್ರಲ್ಲೇ.
ಎಂಟ ಪಾಲ ಹೆಣ್ಣಿಗೆ, ಒಂಟ ಪಾಲ ಗಂಡಿಗೆ.
ಹಾ. ಐತ್ರಲ್ಲ.
ನನಕಿತ್ತನು ನೀ ಏಳು ಪಾಲ ಕಮ್ಮಿ ಇದಿ ಬಾಗಪ್ಪಜ್ಜ.
ಹೌದು ಹೌದ್ರಿ.
ನೀ ಹೆಂಗ ನನಗ ದೊಡ್ಡವಾಗ್ತಿ?
ಏ ದೊಡ್ಡವ ಅಲ್ಲಿ ಇವ್ರು.
ಅದಕ್ಕ ಈಗ ಏನ್ ಮಾಡ್ಯಾರ ಗೊತ್ತೇನ?
ಏನ್ ಮಾಡ್ಯಾರವ?
ಲಗ್ನ ಮಾಡ್ಬೇಕಾದ್ರೂ ಸ್ವಲ್ಪ ವಯಸ್ಸು ಫರಕ್ ಇಟ್ಟಾರ ಹುಡುಗ ಹುಡುಗಿಗೆ.
ಹೌದು ಹೌದಲ್ಲ, ಇಟ್ಟ.
ಯಾಕೆ ಇಟ್ಟಾರು?
ಯಾಕ್ ತಂಗಿ?
ಎದಕ್ಕೆ ಇಟ್ಟಾರಪ್ಪ ಅಂದ್ರ, ಈಕೆ ಬಡತಕ್ಕ ಈ ಮುದುಕ ತಡದು ನಡಿಲಿ ಅಂತ ಹೇಳಿ ಇವನು ದೊಡ್ಡವನ್ ಮಾಡ್ಯಾರ 3 ವರ್ಷ.
ಹಾ. ಹೌದು ಹೌದು ಹೌದಲ್ಲ.
ಬಾಳ ಬಿರಿ ಐತಿ ಒಳಗೆ ಯಾವಾರ.
ಹೌದಲ್ಲ.
ಪಂಚೀಕರಣಿ ಸುಳ್ಳು ಹೇಳಂಗಿಲ್ಲ ಅದ.
ಖರೇನ ಹೇಳ್ತೈತಿ.
ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟು ಗಂಡಿಗೆ ಕಾಮ್ ಇರ್ತೈತಿ.
ಈ ಮುತ್ಯಾಗ ಒಂಟ ಪಾಲ ಐತಿ.
ನಾನು ಹಂಗಿಲ್ಲ, ಅದನ್ನ ಅವ್ರು ತಿಳ್ಕೊತಾರೆ, ಶಾನಿ ಅದಾರು.
ಹೌದು ಹೌದಲ್ಲ.
ಅದಕ್ಕ ಇಂಥವ್ರೆಲ್ಲ ಸೀರೆ ಉಟ್ಟಾರ ಬಾಗಪ್ಪಜ್ಜ.
ಹಾ. ಉಟ್ಟಾರಿ.
ಇದು ನಿನಗೆ ತೆಗೆದು ಕೊಟ್ಟನ್ನೆ.
ಕೊಟ್ಟೆವು.
ಇನ್ ಏನ್ ಮಾಡ್ಬೇಕಾಗೈತಿ?
ಹಾ, ಇನ್ ಯಾರ್ರಿ?
ಸಣ್ಣದು ಒಂದು ಕ್ಯಾಲಿ ಅಂದ ಕೊಟ್ಟು ಬಿಡ್ರಿ ಹೋಗ್ಲಿ.
ಅಂದು ನಡಿಲಿಲ್ಲ.
ತಾತಣಿ ತಾಲೂಕದಾಗ ಪ್ರಖ್ಯಾತ
ಬಾಳಿಗೇರಿ. ಹೌದ.
ಏ ಓದಿಕೊಂಡ ಸಾಧನ ಮಾಡ್ಯಾರ
ದೇವಿ ಪುರಾಣ.
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ವೈರಿನ.
ವೈರಿ ಆ.
ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ
ಬರದ ಪ್ರಕರಣ ತಮ್ಮ ಬರದ ಪ್ರಕರಣ. ಆ.
ಏ ಗಜಾಸುರ ದೈತ್ಯನ ಮರಣ
ಮಾದೇವ ತಗೊಂಡ ಪ್ರಾಣ.
ಪರರ ಹತ್ಯೆ ಮಾಡುದಾತ
ನಿಮ್ಮ ಲೋಕನಾಥ
ಮಾಡೋಕತ್ತಾರಿ. ಅವನ ಜಾತಿ ಹೌದೇನಾ?
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಪ್ರಶ್ನೆ ಕೇಳೈತ್ರಿ ಬಾಗಪ್ಪಜ, ನೆನಪಿರಲ್ರಿ.
ಆಹಾ, ಇರ್ಲಿಲ್ಲ.
ರಾಮಂದ ಸೀತಾನ ಲಗ್ನವಾಗುವಾಗ ಸೀತಾನ ವಯಸ್ಸೆಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು?
ಹಾ. ಹೌದು ಹೌದ್ರಲ್ಲೇ.
ಹಾ.
ಖರೆ.
ನೋಡುನು ಏನ್ ಹೇಳ್ತಾರೆ, ನಾಕಿ ದೊಡ್ಡಕ್ಕಿದಾಳ ಅಂತ ಹೇಳ್ತಾರೋ, ಏನ ಸಣ್ಣಕ್ಕಿ ಅಂತ ಹೇಳ್ತಾರೋ.
ಹಾ, ಹಾ. ಏನ್ ಹೇಳ್ತಾರ ನೋಡೋಣ.
ವಯಸ್ಸು ಸಮೇತ ಹೇಳ್ಬೇಕಾಗೈತಿ.
ಏ ಹೇಳ್ಬೇಕ್ರಲ್ಲ.
ಅದಕ್ಕೆ ನಾವೇನ್ ಹಾಡ್ಬೇಕಾಗೈತಿ ಈಗ?
ಒಂದ್ ಹಾಡಿ ಕೊಡ್ರಿ ಚಾನ್ಸ್ ಮುತ್ಯಾಗ.
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ.
ಹೌದವ.
ಹೇಳ್ಬೇಕಾಗ್ಯದ ರೀ.
ರೋಮ್ ತ್ವಚನಾಡಿ ಆಸ್ತಿ ಎಲ್ಲ ಹೆಣ್ಣೈತಿ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ
ಶರೀರ ಎಲ್ಲ ಹೆಣ್ಣ, ರೋಮ್ ತ್ವಚನಾಡಿ ಮೋಸಾತಿ ಹೆಣ್ಣ. ಹಾ ಪಂಚ ಮಾಭೂತ ಶರೀರ ಎಲ್ಲ ಹೆಣ್ಣ. ಹಾ ಪಂಚ ಮಾಭೂತ ಶರೀರ ಎಲ್ಲ ಹೆಣ್ಣ, ರೋಮ್ ತ್ವಚನಾಡಿ ಮೋಸಾತಿ ಹೆಣ್ಣ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ. ಪಂಚ ಮಹಾಭೂತ ಹೆಣ್ಣ.
ಶರೀರ ಎಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ. ಹಾ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ಆ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ. ಆ
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ
ಕಲ್ಲಾಯಣ. ಆ
ಪಂಚ ಕರ್ಮೇಂದ್ರಿಯಗಳು ಎಲ್ಲ ಹೆಣ್ಣ.
ಎಲ್ಲ ಹೆಣ.
ಪಂಚ ಕರ್ಮೇಂದ್ರಿಯಗಳು
ಗಳು ಎಲ್ಲ ಹೆಣ.
ಧರ್ಮ ಅರ್ಥ ಮೋಕ್ಷ ಸಹಿತ
ಸೈತಾಯನ ಧರ್ಮ
ಅರ್ಥ ಮೋಕ್ಷ
ಸೈತಾಯನ. ರೋಮ್ ತ್ವಚ ನಾಡಿ ಮೋಸಾತಿ ಹೆಣ. ಹಾ ಪಂಚ ಮಾಭೂತ ಶರೀರ ಎಲ್ಲ ಹೆಣ. ಆ ಪಂಚ ಮಾಭೂತ ಶರೀರ ಎಲ್ಲ ಹೆಣ. ರೋಮ್ ತ್ವಚ ನಾಡಿ ಮೋಸಾತಿ ಹೆಣ. ಆ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ. ಆಹಾ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸದಾಸ್ತಿಯ
ಮೋಸಾತಿ ಹೆಣ. ಹಾ ಪಂಚ ಮಾಭೂತ ಶರೀರ ಎಲ್ಲ ಹೆಣ. ಹಾ ಪಂಚ ಮಾಭೂತ ಶರೀರ ಎಲ್ಲ ಹೆಣ. ರೋಮ್ ತ್ವಚ ನಾಡಿ ಮೋಸಾತಿ ಹೆಣ. ಆ
ಡಪ್ಪ ತಾಳ ಸೂರ ಸಹಿತ
ಸೈತ ಹೆಣ. ಆ
ಕೇಳುವಂತಾಯಿ ಕರ್ಣಗಳು
ಅಳು ಹೆಣ.
ಕೇಳುವಂತಾಯಿ ಕರ್ಣಗಳು
ಕರುಣಗಳು ಹೆಣ.
ನಿನಗ ಜನ್ಮ ಕೊಟ್ಟದು
ಇದು ಒಂದು ಹೆಣ. ಆ ನಿನಗ ಜನ್ಮ ಕೊಟ್ಟಿದ ಒಂದು ಹೆಣ. ರೋಮ್ ತ್ವಚ ನಾಡಿ ಮಸಾತಿ ಹೆಣ. ಆ ಪಂಚ ಮಾಭೂತ ಶರೀರ ಎಲ್ಲ ಹೆಣ. ಆ ಪಂಚ ಮಾಭೂತ ಶರೀರ ಎಲ್ಲ ಹೆಣ. ರೋಮ್ ತ್ವಚ ನಾಡಿ ಮೋಸಾತಿ ಹೆಣ. ಆ
ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರೆ ಯವ್ವ?
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ.
ಹೌದಲ್ಲ?
ರೋಮ ತ್ವಚ ನಾಡಿ ಮಾಂಸದ ಆಸ್ತಿ ಹೆಣ್ಣ.
ಹೌದವ.
ಈ ಶರೀರ ಅನ್ನುವಂತ ರೋಮ ನಾಡಿ ತ್ವಚ ಇದಕ್ಕ ಆಸ್ತಿ ಐತಿ ಹೆಣ್ಣ.
ಹಾ ಹಾ. ಕರೆ ಐತ್ರಿ.
ಇದನ್ನ ಬಿಟ್ಟು ಕಡಿಯಾಕೈತಿ ಅನ್ ಬಾಗಪ್ಪಜ್ಜ ಏನ್ರಿ ನಿನ್ನ ಗಂಡ?
ಇಲ್ಲ.
ಈ ರಕ್ತ ಮಾಂಸ ಚರ್ಮ ರೋಮ ಪಂಚಭೂತದ ಗಡಿಗೆ ಬಿಟ್ಟು ಕಡಿಯಾಕಿದ್ರ ಬಂದ್ ಹೇಳ ಅಂದ್ರ ಅಪ್ಪ ದೊಡ್ಡವ.
ಹಾ, ಬಂದು ಹೇಳಲ್ಲ ಹೌದು ಹೌದಲ್ಲ.
ಅದಕ್ಕೆ ಹೇಳ್ಯಾರ, ಡಪ್ಪ ತಾಳ ಸ್ವರ ಸಹಿತ ಮೊದಲು ಮಾಡಿ ಹೆಣ್ಣ, ಕೇಳುವಂತ ಈ ಕರ್ಣಗಳು ಹೆಣ್ಣ.
ಏನಂದ್ರಿ? ಎಲ್ಲ ಹೆಣ ಅವು ಹೆಣ್ಣಲ್ಲ.
ಕರ್ಣ ಅಂದ್ರೆ ಕಿವಿ, ಈ ಕಿವಿಗಳ ಮೊದಲು ಮಾಡಿ ಹೆಣ್ಣ.
ಹೌದು, ಹೆಣ್ಣದಾವು.
ಇದು ಏನೈತ್ಲೆ ಒಂದೊಂದು ಒಂದೊಂದು ಶಬ್ದದೊಳಗೆ ಹೆಣ್ಣದ.
ಹೌದಲ್ಲ.
ಅದಕ್ಕೊಂದು ಮಾತು ಹೇಳ್ರವ್ರ, ವಿದ್ಯಾ ಒಲಿಬೇಕಾದ್ರೂ ದೇವರ ಆಶೀರ್ವಾದ ಇರ್ಬೇಕತ್ತ.
ಏನಂತ ಹೇಳ್ತಾರ್ರಿ? ಹಾ, ಇವ್ರು ಹೇಳ್ತಾರೆ
ವಿದ್ಯಾ ಒಲಿಬೇಕಾದ್ರ ಮೊದಲು ಸರಸ್ವತಿ ಆಶೀರ್ವಾದ ಬೇಕ ಬಾಗಪ್ಪಜ್ಜ ನಿನಗ.
ಯಾವತ್ತು ತಲೆ ಮೇಲೆ ಆಶೀರ್ವಾದ ಬೇಕ ತಾಯಿದು.
ತಲಿ ಮ್ಯಾಲ ಬೇಕ, ನಾಲಿಗೆ ಮ್ಯಾಲ ಆಕಿ ನೃತ್ಯ ಮಾಡ್ತಿರ್ಬೇಕ.
ಹೌದಲ್ಲ.
ನಾಲಿಗೆ ಮ್ಯಾಲ ಆಕಿ ವಾಸ ಇತ್ತಂದ್ರ ಅಟ್ಟ ಆಕಿ ಮುಂದಕ್ಕೆ ಬರ್ಲಾಕ ಬರ್ತದ ಕಲಾದೊಳಗ.
ಹಾ, ಖರೆ ಐತಿವ.
ಮೊದಲ ಕಲಾದೇವತೆ ಆಕಿನೇ ಸರಸ್ವತಿ.
ಹಾ, ಹೌದು ಹೌದಲ್ಲ. ತಮ್ಮ ತಗೋರೋ ಬಾಬು, ತಗೋ.
ಆಯ್ತು ಗಪ್ಪ, ಮುಗಿಸ್ಲತ್ತಿದ್ವಿ ನಾವು.
ಹಾ
ನಾನು ಅದನ್ನ ಕೇಳ್ತೇನೆ, ನೀನು ಅದನ್ನ ಗೀಚ ನಮಗ. ನಾವು ಅದನ್ನ ಅವಂಗ ಪೂಸ್ತೀವ, ನೀ ನಮಗ ಗೀಚ.
ಹಾ, ಹಿಂಗ ಮಾಡ್ತಾನ.
ಹಾ,
ಏ ನಿನ್ನ ಹೆಸರು ಹೇಳ್ತಮ್ಮ?
ಅವ್ರ ಹೆಸರು ಹಿಂದಾಗಡೆ ಹೇಳ್ತೀವಪ್ಪ, ನಿನ್ನ ಹೆಸರು ಮೊದಲು ಹೇಳ. ಆಕಾಶಣ್ಣ ಸಂಗಪ್ಪ, ಮುಂದೆ ಕಾಂಬ್ಳೆ.
ಕಾಂಬಳಿ.
ಹೌದಾ, ಜೈ ಭೀಮ್ ಹುಲಿ.
ಹೌದು ಹುಲಿ.
ಇವರಾದ್ರೂ ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ 21 ರೂಪಾಯಿ ಕೊಟ್ಟಾರೆ. ಅವ್ರಿಗೆ ಮತ್ತು ಈ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಹೋಲಿಗೆ ತಾಯಿ.
ಪಾರ್ವತಿದ ನಾ ಹೇಳ್ತಾನೋ, ಪರಮಾತ್ಮ ಅಂದ ಮೊದಲಿ ಪರಮಾತ್ಮ ಹೇಳ್ತಾನೆಪ್ಪ.
ಆ ಮುತ್ಯಾನ ಹೇಳುದು ಅದನ್ನ.
ಅವನೊಂದು 20 ರೂಪಾಯಿ ಗೋಳೆ ಮಾಡಿನ.
ಹಾ, ಬರೀ 20 ಐತೆ.
ಹಾ, ಅಟ್ಟ ಐತಿ ಮತ್ತ. ಅವು 10 ರೂಪಾಯಿ ಅವುಗ, 20 ರೂಪಾಯಿ 10 ರೂಪಾಯಿ ಅವುಗ, ಇನ್ನೊಂದು 10 ರೂಪಾಯಿ ಅಪ್ಪಾಗ.
20 ಇಲ್ಲ. ಹಾ, ಅಪ್ಪ
ಪಾರ್ವತಿದ ಹೆಂಗ ಮೊದಲಿನ ಅವತಾರದೊಳಗ ದ್ರಾಕ್ಷಾಯಣಿ, ಯಾವ ದಕ್ಷ ಬ್ರಹ್ಮ ತಂದೆ, ಪ್ರಸೂತ ದೇವಿ ತಾಯಿ, ದ್ರಾಕ್ಷಾಯಣಿ ಅವತಾರದೊಳಗ.
ಹೆಂಗ್ರಿ? ಹೌದಲ್ಲ. ಹೌದು, ಕರೆ ಐತಿವ.
ಪಾರ್ವತಿ ಅವತಾರದೊಳಗ ಪರ್ವತರಾಜ ತಂದೆ, ಮೇನಕಾದೇವಿ ತಾಯಿ.
ಹಾ, ಹೌದು ಹೌದಲ್ಲ, ಕರೆ ಐತಿ.
ಈ ಕಡೆ ಅಣ್ಣ ಬರೋಬರೈತೇನ?
ಹಾ, ತಿಳಿತನ. ಹಾ
ಅವೇನ ಓದಿರ್ಕರೆ ಸುಮ್ಮ ಹ್ಞೂ ಅಂತ ನಾವು ಹಂಗ ಹೊಳ್ಳಿ ಕೇಳಿದ್ರೆ ಅವನ ಚಕ್ಕ ಇಲ್ಲ ಆಟ ಏನು
ಹಾ, ಹೌದು. ನಡೀಲಿ.
ಪಂಚ ಮಹಾಭೂತ ಶರೀರ ಅಲ್ಲ
ಹೆಣ ಪಂಚ ಮಹಾಭೂತ ಶರೀರ ಹೆಣ, ರೋಮ್ ತ್ವಚ ನಾಡಿ ಮೋಸಾತಿ ಹೆಣ. ಪಂಚ ಮಹಾಭೂತ ಶರೀರ ಹೆಣ, ಪಂಚ ಮಹಾಭೂತ ಶರೀರ ಹೆಣ, ರೋಮ್ ತ್ವಚ ನಾಡಿ ಮೋಸಾತಿ ಹೆಣ. ಆ
ಮಹಾರಾಷ್ಟ್ರಕ
ಮಂಗಳೂರ ಹೆಣ.
ಮೋಹನ್ ದಾಸರ ಕವಿತಾ,
ಕವಿತಾ ಎಲ್ಲ ಹೆಣ,
ಮೋಹನ್ ದಾಸ
ಕವಿತಾ ಎಲ್ಲ ಹೆಣ್ಣ.
ಮಹಾನ್ ಶಕ್ತಿ ಅವತಾರ
ತಾರ ಐತೆ ಹೆಣ್ಣ, ಆಮ ಶಕ್ತಿ ಅವತಾರ ಐತೆ ಹೆಣ್ಣ. ರೋಮ್ ತಜನಾಡಿ ಮೋಸಾತಿ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಹೆಣ್ಣ. ರೋಮ್ ತಜನಾಡಿ ಮೋಸಾತಿ ಹೆಣ್ಣ, ರೋಮ್ ತಜನಾಡಿ ಮೋಸಾತಿ ಹೆಣ್ಣ. ಆ.